ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಎಲ್ಲರಿಗೂ ಗೊತ್ತದ, ದಾಳಿಂಬ್ರೆ ಗಿಡ ಬೆಳಿತೀವಿ. ದಾಳಿಂಬ್ರೆ ಹಣ್ಣು ತೋಟ ಮಾಡಿ ಅನೇಕ ರೈತರು ರೊಕ್ಕ ಗಳಿಸಿದವರು ಅದಾರ. ಆಮೇಲೆ ಅನೇಕ ರೈತರು ಏನದಪ್ಪ ಅಂತಂದ್ರೆ ಇದ್ರೊಳಗೆ ಕೈ ಸುಟ್ಕೊಂಡವ್ರು ಅದಾರ. ಆಮೇಲೆ ಎದಕ್ಕೆ ಅಂತಂದ್ರೆ ನಾವು ಯಾವುದೇ ಹಣ್ಣಿನ್ಯಾಗ, ದಾಳಿಂಬ್ರೆ ಅಷ್ಟೇ ಅಂತಲ್ಲ, ಯಾವುದೇ ಹಣ್ಣಿನ್ಯಾಗ ನಮ್ಗೆ ಹಣ್ಣು ಅಷ್ಟೇ ಯೂಸ್ ಮಾಡೋದು ಗೊತ್ತದ. ಅಂದ್ರೆ ರಸ ಇರ್ಬೋದು, ಈಗ ಮಾವಿನ ಹಣ್ಣಿನ್ಯಾಗ ಮಾವಿನ ರಸ ಅಥವಾ ಪಲ್ಪ್ ಅಂತೀವಿ. ಹಂಗೆ ದಾಳಿಂಬ್ರೆ ಹಣ್ಣಿನ್ಯಾಗ ರಸ ಅಷ್ಟೇ ಗೊತ್ತದ ನಮ್ಗೆ ಯೂಸ್ ಮಾಡೋದು. ಸೊ ಅದಕ್ಕೆ ಹಂಗಾಗಿ ಏನಾಗ್ತದೆ, ಹಣ್ಣಿಗೆ ಹುಳ ಬಂತು ಅಥವಾ ರೋಗ ಬಂತು ಅಥವಾ ಮಾರ್ಕೆಟ್ನಾಗ ರೇಟ್ ಸಿಗಲಿಲ್ಲ ಅಂತ ಸಮಯದಾಗ ಏನಾಗ್ತದಪ್ಪ ಅಂದ್ರೆ ನಮಗೆ ಆ ದಾಳಿಂಬ್ರೆ ಹಣ್ಣಿನಿಂದ ಆದಾಯ ಬರಲ್ಲ. ಆದಾಯ ಬರಲ್ದಾಗ ಏನಾಗ್ತದೆ, ರೈತರಿಗೆ ನುಕ್ಸಾನ್ ಆಗ್ತದೆ. ಇದು ಒಂದು. ಇನ್ನೂ ಒಂದು ಏನಾಗ್ತದೆ ಅಂದ್ರೆ ಆ ದಾಳಿಂಬ್ರೆ ಹಚ್ಚಿದ ಮ್ಯಾಗ 4-5 ವರ್ಷ ಕಾಯ್ಬೇಕಾಗ್ತದೆ ರೈತ. ಆ 4-5 ವರ್ಷ ಕಾಯ್ದಂಥ ಪರಿಸ್ಥಿತಿ ಒಳಗೆ ಅಲ್ಲಿ ತನಕ ಮೇಂಟೈನ್ ಗೊಬ್ಬರ ಹಾಕ್ಬೇಕು, ನೀರು ಹಾಕ್ಬೇಕು, ಅದು ಕಾಯಬೇಕು, ಆಮೇಲೆ ಅದನ್ನು ಕಟಾವು ಮಾಡ್ತಿರ್ಬೇಕು, ಪ್ರೂನಿಂಗ್ ಅಂತೀವಿ. ಮಾಡಿ ಅದು ಪ್ರೂನಿಂಗ್ ಮಾಡಿದಾಗ ಅದು ಎಲ್ಲ ಒಯ್ದು ಒಕ್ಕಟ್ಬೇಕು. ಇದಕ್ಕೆ ಲೇಬರು ಸಿಗ್ತಾ ಇಲ್ಲ ಇವತ್ತು. ಸೊ ಇಂಥ ಸಮಸ್ಯೆ ಒಳಗೆ ನಾವು ಏನು ಮಾಡಿದ್ವಿ, ಈ ಕಸ ಹಣ್ಣಿನ ಗಿಡದಾಗ ಕಸಗಳೇನಂತೀವಿ ಅದ್ರಲ್ಲಿಂದ ಏನಾದ್ರು ಉಪಯೋಗ ಅದ ಏನಾದ್ರು ತಿಳ್ಕೋ ಪ್ರಯತ್ನ ಮಾಡಿದ್ವಿ. ಹಂಗೆ ತಿಳ್ಕೋ ಪ್ರಯತ್ನ ಮಾಡಿದಾಗ ದಾಳಿಂಬ್ರೆ ಗಿಡದಾಗ ನನಗೆ ಉಪಯೋಗ ಕಂಡಿದ್ದೇನಪ್ಪ ಅಂತಂದ್ರೆ, ಒಂದು ದಾಳಿಂಬ್ರೆ ಬೀಜ ರಸ ಅಂತೂ ಕುಡ್ದೇ ಕುಡಿತೀವಿ, ಎಲೆ ಉಪಯೋಗ ಅದಾವ, ಬೀಜ ಉಪಯೋಗ ಅದಾವ, ಅದರ ದಾಳಿಂಬ್ರೆ ಹಣ್ಣಿನ ಸಿಪ್ಪಿ ಉಪಯೋಗ ಅದಾವ. ಹಂಗೆ ಈಗ ಇವತ್ತಿನ ದಿವಸ ಏನದಪ್ಪ ಅಂದ್ರೆ ಎಂದು ಆ ದಾಳಿಂಬ್ರೆ ಎಲೆ ಮತ್ತು ಸಪ್ಪಿ ಏನದಲ್ಲ ಹಣ್ಣಿಂದ ಅದ್ರದ್ದು ಉಪಯೋಗ ತಿಳ್ಕೋ ಪ್ರಯತ್ನ ಮಾಡ. ಈ ಎಲೆ ಏನದಲ್ಲ, ಎಲೆ ಅದ್ರ ಜ್ಯೂಸ್ ಕುಡ್ದಾಗ ಅಥವಾ ಅದ್ರದ್ದು ಕಷಾಯ ಮಾಡಿ ಕುಡ್ದಾಗ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗ್ತದತ್ತ. ಆಮೇಲೆ ಕ್ಯಾನ್ಸರ್ ರೋಗ ಇಂಥ ಅನೇಕ ರೋಗಗಳಿಗೆ ಅದು ಇಮ್ಯುನಿಟಿ ಡೆವಲಪ್ ಮಾಡಂಗೆ ಸಹಾಯ ಮಾಡ್ತದೆ. ಅವು ಭಾಳ ಅದಾವ, ಅದು ನೋಡ್ಕೋಬೋದು. ಆಮೇಲೆ ಅದು ಹೆಂಗೆ ಬಳಸ್ಬೋದು ಅಂತ ವಿಚಾರ ಮಾಡಿದಾಗ ಒಂದು ಗ್ಲಾಸ್ ನೀರಾಗ ಅದು ಒಂದು ಸ್ವಲ್ಪ ಎಲೆ ಹಾಕಿ ಕುದಿಸಿ ಚಾರಣೆ ಭಾಗ ಆಗೋ ತನಕ ಕುದಿಸಿ ಅದು ಡಿಕಾಕ್ಷನ್ ಕುಡಿಬೋದು. ಅಥವಾ ಅದರಿಂದ ಕೆಮ್ಮ ನೆಗಡಿ ಇಂಥವೆಲ್ಲ ಕಮ್ಮಿ ಆಗ್ತಾವ, ಬಾಯಿ ಹುಣ್ಣು ಕಮ್ಮಿ ಆಗ್ತಾವ ಅಂತ ಹೇಳ್ತಾರೆ. ಆಮೇಲೆ ಅದೇನದಪ್ಪ ಅಂದ್ರೆ ಅದು ಗಾರ್ಗ್ಲಿಂಗ್ ಟೈಪ್ ಅಂದ್ರೆ ಮುಕ್ಕಳಿಸಿ ಉಗುಳ್ಬಹುದು, ಇದರಿಂದ ಬಾಯಿ ಎಲ್ಲ ಸ್ವಚ್ಛ ಆಗ್ತಾವ ಅಂತ ಹೇಳ್ತಾರೆ. ಆಮೇಲೆ ಇದೇ ಎಲೆಯಿಂದ ನಾವು ಬ್ರಷ್ ಟೈಪ್ ಬಳಸ್ಕೋಬೋದು. ಅಂದ್ರೆ ಎಲೆ ಮೆಲ್ದು ಆಮೇಲೆ ಆ ಎಲೆ ಅನ್ಕಾರ ತಿಂದಂಗೆ ತಿಂದು ಪುಡಿ ಆದಾಗ ಅದರಲ್ಲಿ ಹಲ್ಲು ತಿಕ್ಕೊಂಡು ಆ ಎಲೆ ಉಗುಳು ಮೈ ಮುಖ ತಗೋಬೋದು. ಸೊ ಈ ರೀತಿ ಎಲೆಯಿಂದ ನಾವು ಬ್ರಷ್ನು ಬಳಸ್ಕೋಬೋದು. ಆಮೇಲೆ ಇದು ಪೇಸ್ಟ್ ಮಾಡ್ಕೊಂಡು ನಾವು ಕಷಾಯ ಟೈಪ್ ಮಾಡ್ಕೋಬೋದು. ಆಮೇಲೆ ಚಟ್ನಿ ಮಾಡ್ಬೋದು. ಈ ರೀತಿ ಮಾಡಿ ಏನಂದ್ರೆ ಇದು ಚಟ್ನಿ ಅಪ್ಲೈ ಮಾಡಿ ಆಮೇಲೆ ಅದ್ರೊಳಗೆ ಕುದಿಸಿ ಮತ್ತು 200 ml 50 ml ಆಗೋ ತನಕ ಕುದಿಸ್ನು ಕುಡಿಬೋದು. ಇದರಿಂದ ರಾತ್ರಿ ನಾವು ಕುಡಿದೀವಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಅಂದ್ರೆ ನಿದ್ದೆ ಚಲೋ ಬರ್ತದೆ ಅಂತ ಹೇಳ್ತಾರೆ. ಇದರಿಂದ ಚಟ್ನಿ ಮಾಡ್ಬೋದು, ಸೂಪ್ ಮಾಡ್ಬೋದು, ಆಮೇಲೆ ಅದು ಎಲೆ ಚಾಯ್ ಹೇಳ್ದ ಈ ರೀತಿ ಎಲ್ಲ ಮಾಡ್ಬೋದು. ಇನ್ನು ಈ ಎಲಿದೇನಾರೇ ಬೆಲೆ ಏನದ ಮಾರ್ಕೆಟ್ನಾಗ ನೋಡಕ್ ಹೋದ್ರಪ್ಪ ಅಂದ್ರೆ ಅದು ಮಾರ್ಕೆಟ್ನಾಗ ಇದರ ಎಲೆ ಪೌಡ್ರ್ ಮಾಡಿ 1500ಲಿಂದ 3000, 4000, 5000 ತನಕನೂ ಮಾರೋರು ಅದಾರ. ಅಂದ್ರೆ ವಿಚಾರ ಮಾಡ್ರಿ, ಅಂದ್ರೆ ರೈತರು ಕಟಾವಂತೂ ಮಾಡ್ಲೇಬೇಕು ವರ್ಷ ವರ್ಷ. 4-5 ವರ್ಷ ತನಕ ಕಾಯಿ ಬರಂಗಿಲ್ಲ. ಆ 4-5 ವರ್ಷ ತನಕ ಮಾಡಿ ಖರ್ಚರೆ ತೆಗಿಬೋದಲ್ಲ ರೈತರು. ಆ ಗಿಡ ಅನ್ಕರ ಏನು ಕಟ್ ಮಾಡ್ತೀವಿ, ಕಟ್ ಮಾಡಿ ಎಲೆ ತೊಗೊಂಡು ಒಂದು ಸಣ್ಣ ಡ್ರೈಯರ್ ಟೈಪ್ ಅಂದ್ರೆ ಇದು ಕಡಿಮೆ ಖರ್ಚಾಗ ಮಾಡ್ಕೋಬೋದು. ಮನ್ಯಾಗ ಬಿಸಿಲಿಗೆ ಒಣಗಿಸ್ರೆ ಆಯ್ತು. ಇದು ಈ ಬಿಸಿಲಿಗೆ ಒಣಗಿಸಿಂದ ಆ ಪುಡಿ ಮಾಡಿಟ್ಕೊಂಡು ಮಾರ್ಲಿಕ್ಕೆ ಪ್ರಯತ್ನ ಮಾಡ್ಬೋದು. ಮಾರ್ಲಿಕ್ಕೆ ಪ್ರಯತ್ನ ಮಾಡೋಕ್ಕಿಂತ ಮುಂಚೆ ನಾವೇನು ಮಾಡ್ಬೇಕಂತ ರೈತರಾದರು ಬಳಸೋದು ಕಲಿಬೇಕಾಗ್ತದೆ. ಯಾವಾಗ ನಾವು ಬಳಸ್ತೀವಿ ನಾವು ಅವಾಗ ಕಾನ್ಫಿಡೆನ್ಸ್ ಬರ್ತದೆ ನಮ್ಮ ಮಂದಿಗೆ ಹೇಳಕ್ಕೆ, ಧೈರ್ಯ ಬರ್ತದೆ ಮಂದಿಗೆ ಹೇಳಕ್ಕೆ. ಸೊ ಹಿಂಗಾಗಿ ಏನದಪ್ಪ ಅಂತಂದ್ರೆ ದಾಳಿಂಬ್ರ ಎಲೆ ಸಹಿತ ನಾವು ಉಪಯೋಗ ಮಾಡ್ಕೋಬಹುದು. ಇನ್ನು ಜೊತೆಗೆ ಮಾವಿನ ದಾಳಿಂಬ್ರ ಸಪ್ಪಿ, ಈಗ ಅನೇಕ ಸಲ ಏನಾಗ್ತದೆ ಮಾರ್ಕೆಟ್ನಾಗ ದಾಳಿಂಬ್ರ ಕಟಾವು ಮಾಡಲ್ದೇ ಅಲ್ಲೇ ಬೀಳ್ತಾವ, ಹುಳ ಹತ್ತಿ ಬಿದ್ದಿರ್ತಾವ. ಆಮೇಲೆ ಎಷ್ಟೋ ಸಲ ರೋಗ ಬಂದಾಗೂ ನಾವು ಯೂಸ್ ಮಾಡೋಕ್ಕಾಗಲ್ಲ ಅಂಥ ಪರಿಸ್ಥಿತಿ ಮಾರ್ಕೆಟಿಗೆ ಬಂದಾಗ, ಮಾರ್ಕೆಟಿಗೆ ಒಂದೊಂದು ಸಲ ಬಂದಾಗ ರೇಟ್ ಸಿಗ್ತಿರಲ್ಲ, ಏನು ಸಣ್ಣ ಅದಾವ ಅಥವಾ ಏನೋ ಒಂದು ಕಾರಣಕ್ಕೆ ರೇಟ್ ಸಿಗ್ತಿರಲ್ಲ. ಅಂಥ ಪರಿಸ್ಥಿತಿ ಒಳಗೆ ನಾವೇನದಪ್ಪ ಅಂತಂದ್ರೆ ದಾಳಿಂಬ್ರ ಮ್ಯಾಗಿನ ಸಪ್ಪಿ ತೊಗೊಂಡು ಒಣಗಿಸಿಟ್ಟಿವಪ್ಪ ಅಂತಂದ್ರೆ ಅದನ್ನು ನಾವು ಪೌಡ್ರ್ ಆಗಿ ಮಾರ್ಬೋದು. ಇದರ್ಲಿಂದ ಏನಾಗ್ತದ, ಬ್ರೈನ್ ಚಲೋ, ಇದು ಬಳಸೋದ್ರಿಂದ ಬ್ರೈನ್ ಚಲೋ ಕೆಲಸ ಮಾಡ್ತಾವ ಅಂತ ಹೇಳ್ತಾರೆ, ಕ್ಯಾನ್ಸರಿಗೆ ಉಪಯೋಗ ಆಗ್ತದೆ ಅಂತ ಹೇಳ್ತಾರೆ, ಬೋನ್ಸಿಗೆ ಸ್ವಚ್ಛ ಮಾಡ್ತದೆ, ಬೋನ್ಸಿಗೆ ಸ್ಟ್ರಾಂಗ್ ಮಾಡ್ತಾವ ಅಂತ ಹೇಳ್ತಾರೆ. ಆಮೇಲೆ ಅಂಕಾರ ಮನುಷ್ಯ ಏನದ ಅದ್ರಲ್ಲಿಂದ ಹಲ್ಲು ದವಡಿ ಸ್ಟ್ರಾಂಗ್ ಆಗ್ತಾವ. ಸೊ ಇಂಥವೆಲ್ಲ ಉಪಯೋಗ ಅದಾವ. ಇದು ಹೆಂಗೆ ಬಳಸ್ಬೋದು? ಒಂದು ಫೇಸ್ ಮಾಸ್ಕ್ ಅಂತ ಬಳಸ್ಬೋದು. ಅಂದ್ರೆ ಇದು ಪೌಡರ್ ತೊಗೊಂಡು ಹಾಲ್ನಾಗ ಅಥವಾ ನೀರ್ನಾಗ ಹಚ್ಕೊಂಡು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಉಪಯೋಗ ಆಗ್ತದೆ. ಆಮೇಲೆ ಇದ್ರ ಚಾ ಮಾಡ್ಬೋದು. ಹೆಂಗೆ ದಾಳಿಂಬ್ರ ಸಪ್ಪಿ ಹಣ್ಣಿಂದ ಸಪ್ಪಿ ಏನಿರ್ತದ ಅದು ಒಂಥರ ಪೌಡ್ರ್ ಇದ್ದು ಚಾ ಟೀ ಪೌಡ್ರ್ ಹೆಂಗೆ ಬಳಸ್ತೀರಿ ಹಂಗೆ ಇಲ್ಲಿ ಸಕ್ಕರೆ ಬದಲಿ ಜೇನುತುಪ್ಪ ಬಳಸ್ಬೋದು. ಸ್ವಲ್ಪ ಬೇಕಾದ್ರೆ ಅಲ್ಲ ಅದು ಹಾಕೋಬೋದು. ಇದರಿಂದ ಉಪಯೋಗ ಆಗ್ತದೆ. ಇದರಿಂದ ನೆಗಡಿ ಕೆಮ್ಮು ಇಂಥವೆಲ್ಲ ರೋಗಗಳು ಕಮ್ಮಿ ಆಗ್ತಾವೆ. ಆಮೇಲೆ ಇದನ್ನೇ ನಾವು ಕೊಬ್ಬರಿ ಎಣ್ಣೆ ಒಳಗೆ ಪೌಡ್ರ್ ಹಾಕೊಂಡು ಅದು ತಲೆಗೆ ಹಚ್ಕೊಂಡು ಒಂದು 2 ತಾಸು ಬಿಟ್ಟು ತೊಳ್ಕೊಂಡಿವಿ ಅಂದ್ರೆ ಡ್ಯಾಂಡ್ರಫ್ ಎಲ್ಲ ಕಮ್ಮಿ ಆಗ್ತದೆ. ಯಾಕಂದ್ರೆ ಇದ್ರೊಳಗೆ ಬ್ಯಾಕ್ಟೀರಿಯಾ ಮತ್ತು ಫಂಗಿಸೈಡಲ್ ಪ್ರಾಪರ್ಟೀಸ್ ಇರ್ತಾವೆ ಅಂತ ಹೇಳ್ತಾರೆ. ಹಿಂಗಾಗಿ ಏನಾಗ್ತದೆ, ಅದು ತಲೆಗೆ ಹಚ್ಕೊಂಡ್ರೆ ಹೊಟ್ಟೆ ಸಹಿತ, ತಲೆ ಹೊಟ್ಟೆ ಸಹಿತ ಕಡಿಮೆ ಆಗ್ತದೆ. ಇದನ್ನ ಇವತ್ತು ಮಾರ್ಕೆಟ್ನಾಗ ನಮಗೆ 1000ರಿಂದ 1500 ಮಾರೋರು, 2-2 ಸಾವಿರ ರೂಪಾಯಿನೂ ಮಾರೋರು ಅದಾರ. ಸೊ ಹಿಂಗಾಗಿ ರೈತರಾದವ್ರು ಏನದಪ್ಪ ಅಂದ್ರೆ ತಮ್ಮ ಹೊಲ್ದಾಗ ಬರೀ ಹಣ್ಣು ಉಪಯೋಗ ಇಲ್ಲಪ್ಪ, ಮಾರ್ಕೆಟ್ ಹಣ್ಣು ಉಪಯೋಗ ಅದ, ಮಾರ್ಕೆಟ್ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ ಅದು ತನ್ನ ಪರಿಸ್ಥಿತಿ ಒಳಗೆ ದಾಳಿಂಬ್ರ ಕಿತ್ತು ಕೊಟ್ಟ ಪರಿಸ್ಥಿತಿ ಒಳಗೆ ನಮಗಿಂದ ಎಲಿಲಿಂದ ಮತ್ತು ದಾಳಿಂಬ್ರ ಹಣ್ಣಿನ ಸೊಪ್ಪಿಲಿಂದ ನಾವು ಯೂಸ್ ಮಾಡಿಕೊಂಡು ಆದಾಯ ಗಳಿಸ್ಕೋಬಹುದು. ಸೊ that ಏನತ್ತಪ್ಪ ಅಂದ್ರೆ ನಮಗೆ ಖರ್ಚು ಏನಾಗುತ್ತೋ ಅದರೇ ನಾವು ಕವರ್ ಮಾಡ್ಕೋಬಹುದು ಅಂತೇಳಿ. ಇವತ್ತು ಒಬ್ರೊಬ್ರು ರೈತರು ಬಳಸೋಕೆ ಶುರು ಮಾಡಿದ್ವಿ, ಒಬ್ರೊಬ್ರು ರೈತರು ಹೇಳೋಕೆ ಶುರು ಮಾಡಿದ್ವಿ ಅಂದ್ರೆ ಇವತ್ತು ಮುಂದೆ ಬರೋಂಥ ದಿವಸದೊಳಗೆ ಹೆಂಗೆ ಹಣ್ಣು ಮಾರ್ತದೆ ಇವನು ಮಾರೋಂಥ ಪರಿಸ್ಥಿತಿ ಬರ್ತಾವೆ. ಯಾವುದೇ ಒಂದು ವಸ್ತು ಫಸ್ಟಿಗೆ ಮಾರ್ಬೇಕಾದ್ರೆ ಕಷ್ಟ ಆಗ್ತದೆ, ಬಟ್ ಬರೋಂಥ ದಿವಸನಾಗ ಅದೇನಾದ್ರು ಉಪಯೋಗ ಮಂದಿಗೆ ಜನ ಅವೇರ್ನೆಸ್ ಆಯಿತು ಅಂದ್ರೆ ಎಲ್ಲರೂ ಬಳಸೋಕೆ ಶುರು ಮಾಡ್ತಾರೆ. ಒಂದು ಆಮೇಲೆ ಗ್ರಾಹಕರಾದವರು ನಾವೇನು ಹಣ್ಣು ತಿಂತೀವಿ, ತಿಂದಾಗ ಏನದಪ್ಪ ಅಂತಂದ್ರೆ ಆ ಸಪ್ಪಿ ಒಣಗಿಸಿ ಇಟ್ಕೊಂಡಿವಿ ಅಂದ್ರೆ ಈಗ ಹೇಳದಂಥ ರೀತಿ ಒಳಗೆ ನಾವು ಅದು ಬಳಸ್ಕೋಬೋದು. ಹಿಂಗಾಗಿ ಹಣ್ಣಿಗೆ ಹೆಚ್ಚಿಗೆ ರೇಟ್ ಕೊಟ್ರು ನಮಗಿದು ಲಾಭ ಅನ್ನಿಸ್ತದೆ. ಆಮೇಲೆ ಲಾಸ್ಟಿಗೆ ಇನ್ನೊಂದು ಏನು ಬೇಕು, ಇವೆಲ್ಲ ಎಲೆ ಮತ್ತು ಹಣ್ಣಿಂದ ನಾವು ಉಪಯೋಗ ಹೆಚ್ಚಿಗೆ ತಕ್ಕೋಬೇಕಾಯ್ತು ಅಂದ್ರೆ ಎಲೆ ಮತ್ತು ಹಣ್ಣಿನ ಸಪ್ಪಿ ನಾವು ಹೆಚ್ಚಿಗೆ ಉಪಯೋಗ ತಕ್ಕೋಬೇಕಾಯ್ತಂದ್ರೆ ಅದೇನತ್ತ ಸಾವಯವದಾಗ ಬೆಳೆದಿದ್ದಿದ್ರೆ ಭಾಳ ಚಲೋ ಇರ್ತದೆ. ಯಾಕೆ ಕೆಮಿಕಲ್ ಏನಾಗ್ತದೆ ಎಲೆ ಮೇಲೆ ಕೂತಿರ್ತದೆ, ಆಮೇಲೆ ಸಪ್ಪಿ ಮೇಲೆ ಕೂತಿರ್ತದೆ. ಅದು ಬಳಸಿದಾಗ ನಮ್ಗೆ ರಿಸಲ್ಟ್ ಬರಂಗಿಲ್ಲ ಆರೋಗ್ಯ ದೃಷ್ಟಿಯಿಂದ. ಆ ರಿಸಲ್ಟ್ ಬರಲಿಲ್ಲ ಅಂದ್ರೆ ಏನಾಗ್ತದೆ, ಇದು ನಮಗೆ ದಾಳಿಂಬೆ ಸಪ್ಪಿ ವೇಸ್ಟ್ ಅದ, ಉಪಯೋಗ ಇಲ್ಲ ಅನ್ನಂಗೆ ಅನಿಸ್ತದೆ. ಅದಕ್ಕೆ ನಾವು ರೈತರು ಸಾವಯವದಾಗ ಬೆಳೆದೀವಿ ಅಂದ್ರೆ ಹಣ್ಣಿಗೂ ಬೆಲೆ ಹೆಚ್ಚಿಗೆ ಬರ್ತದೆ. ಆಮೇಲೆ ಏನಪ್ಪ ಅಂತಂದ್ರೆ ಇವು ಎಲೆಗಳ್ನು ನಾವು ಉಪಯೋಗ ಆಗಕ್ಕೆ ಶುರು ಆಗ್ತದೆ. ಇದು ಅನ್ಕರ ಆಮೇಲೆ ಸೊಪ್ಪಿನೂ ಉಪಯೋಗ ಆಗಕ್ಕೆ ಶುರು ಆಗ್ತದೆ. ಸೊ ಈಗ ಹಾಗಾಗಿ ದಾಳಿಂಬ್ರ ಹಣ್ಣು ಇನ್ನೂ ಉಪಯೋಗ, ಬೀಜದ ಉಪಯೋಗ, ಹಣ್ಣಿನ ಉಪಯೋಗ, ಅದ್ರ ಕಾಂಡದ ಉಪಯೋಗ ನಾವು ತಿಳ್ಕೊಕ್ ಹೋದೀವಿ ಅಂದ್ರೆ ದಾಳಿಂಬ್ರ ಹಣ್ಣು ಬರೀ ಹಣ್ಣು ಬೆಳೆ ಆಗಂಗಿಲ್ಲ, ಔಷಧಿ ಗಿಡ ಸಹಿತ ಆಗ್ತದ. ಅದಕ್ಕೆ ಏನಂದ್ರೆ ದಯವಿಟ್ಟು ಇನ್ನು ಮುಂದೆ ರೈತರು ಬರೀ ಹಣ್ಣಿನ ಮೇಲೆ ಕಾನ್ಸಂಟ್ರೇಟ್ ಮಾಡೋದು ಬೇಡ. ಈ ರೀತಿ ಉಳಿದಂಥ ಯಾವ್ದು ಉಪಯೋಗ ಮಾಡ್ತಾ ಇಲ್ಲ ಅಂಥ ವಸ್ತುಗಳ ಮೇಲೂ ಅಂಥ ಪಾರ್ಟ್ ಭಾಗದ ಮೇಲೂ ನಾವು ಕಾನ್ಸಂಟ್ರೇಟ್ ಮಾಡಿ ಲಾಭ ತಕ್ಕೋ ಪ್ರಯತ್ನ ಮಾಡ್ಯಾರ. ಇದೇ ರೀತಿ ನಾವು ಇವತ್ತು ದಾಳಿಂಬರ ಬಗ್ಗೆ ಮಾತಾಡಿದ್ವಿ, ಮೊದಲು ಮಾವಿನ ಗಿಡದ ಬಗ್ಗೆ ಮಾತಾಡಿದ್ವಿ. ಹಿಂಗೆ 32 ಹಣ್ಣಿಂದು ಯಾವ್ಯಾವ ಭಾಗದ ಯಾವ ಗಿಡದ ಎಲೆ, ಹೂವು, ಬೀಜ, ಆಮೇಲೆ ಸಪ್ಪಿ, ಬಾರ್ಕ ಅಥವಾ ಅಂಟು ಬರ್ತಲ್ಲ ಗಿಡದ ಅದು, ಅವೆಲ್ಲ ಹೆಂಗೆ ಉಪಯೋಗ ಆಗ್ತಾವ ಅದ್ರ ಬಗ್ಗೆ ನಾವು ಒಂದು ಪುಸ್ತಕ ಮಾಡ್ತಾ ಇದ್ದೀವಿ. ಆ ಪುಸ್ತಕಕ್ಕೆ ಈ ಒಂದು 15 ಸ್ವಲ್ಪ ದಿವಸನಾಗ ಬರ್ತದೆ. ಅಲ್ಲಿವರೆಗೆ ಏನದಪ್ಪ ಅಂದ್ರೆ ಈ ಹೊಸ ಹೊಸ ಬೇರೆ ಬೇರೆ ಹಣ್ಣಿಂದು ತಿಳ್ಕೊ ಪ್ರಯತ್ನ ಮಾಡ್ಯಾರಿ. ದಾಳಿಂಬ್ರೆ ಇಷ್ಟು ಉಪಯೋಗ ಆಗ್ತದೆ ಅಂದ್ಕೊಂಡು ದಾಳಿಂಬ್ರೆ ಬಗ್ಗೆ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.